Kalaburgi ಜಿಲ್ಲೆಯ ಜೇವರ್ಗಿ ಪುರಸಭೆಗೆ ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ವಾಜಪೇಯಿ ಬಡಾವಣೆ ನಿವೇಶನಗಳಿಗೆ ಆಯ್ಕೆಯಾದ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡುವಲ್ಲಿ ಜೇವರ್ಗಿ ಪುರಸಭೆ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಸಾರ್ವಾಡ್ ಆರೋಪಿಸಿದರು.
Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡದೇ ಇರುವಂತಹ ಅಧಿಕಾರಿಯನ್ನು ತಕ್ಷಣವೇ ವರ್ಗಾವಣೆ ಮಾಡಬೇಕು. ಜೇವರ್ಗಿ ಮತಕ್ಷೇತ್ರದ ಶಾಸಕರು, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಜಿಲ್ಲೆಯ ಸಂಸದರು, ವಿಧಾನ ಪರಿಷತ್ ಸದಸ್ಯರು ತಕ್ಷಣವೇ ಹಕ್ಕುಪತ್ರ ನೀಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಿ ಹದಿನೈದು ದಿನಗಳಲ್ಲಿ ಹಕ್ಕುಪತ್ರ ನೀಡುವಂತೆ ಸೂಚಿಸಬೇಕು. ಒಂದು ವೇಳೆ ಹದಿನೈದು ದಿನಗಳೊಳಗೆ ಫಲಾನುಭವಿಗಳಿಗೆ ನಿವೇಶನದ ಹಕ್ಕುಪತ್ರ ನೀಡದೇ ಇದ್ರೆ ಜೇವರ್ಗಿ ಪುರಸಭೆ ಎದುರುಗಡೆಗೆ ಆರುನೂರ ಎಪ್ಪತ್ತೆರಡು ನಿವೇಶನಗಳ ಫಲಾನುಭವಿಗಳ ಜೊತೆಗೂಡಿ ಜೈ ಕರ್ನಾಟಕ ಸಂಘಟನೆ ಅನಿರ್ದಿಷ್ಟಾವಧಿ ಧರಣಿ ಕುಳಿತುಕೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಏನಪ್ಪ ಅಂದ್ರೆ ಶರಣಯ್ಯ ಅವಾಗಿನ ಮುಖ್ಯಾಧಿಕಾರಿಗಳಂಥ ಶರಣಯ್ಯ ಸ್ವಾಮಿಯವರು ಮತ್ತು ವಿ ನಿವೃತ್ತ ಪಂಪ್ ಆಪ್ರೇಟರ್ ಆದಂಥ ವೀರಣ್ಣ ರಾಜನಾಳ, ನಾಗರಾಜ್ ಪಾಟೀಲ್ ಈಗಾಗಲೇ ಆ ಮುಖ್ಯ ಮುಖ್ಯಾಧಿಕಾರಿ ಪುರಸಭೆಯವರು ಲೆಟ್ರೂ ಸಹ ಬರ್ದಾರೆ. ನೀವು ಎಲ್ಲ ಕಳೆದಿದ್ರೆ ಅವು ಕೂಡ್ರಿ, ಕೊಡಲಿಲ್ಲ ಅಂದ್ರೆ ನಿಮ್ಮ ಮೇಲೆ ನಾವು ಸೂಕ್ತ ಕ್ರಮ ಕಾರ್ಯ ಶಿಫಾರಸು ಮಾಡಬೇಕಾಗ್ತದೆ ಅಂತ ಹೇಳ್ಯಾರ. ಯಾಕಂದರೆ ರೈಟಿಂಗಲ್ಲೂ ಸಹ ಅವ್ರು ಕೊಟ್ಟಾರೆ ಕಳೆದು ಹೋಗ್ಯದ ಅಂತೇಳಿ ಒಬ್ಬರು ಅಧಿಕಾರಿಗಳು. ಅದಕ್ಕೆ ನಾವು ಈಗಾಗಲೇ ಅದ್ರ ಹಿಂದ್ಗಡೆ ಹಚ್ಚಿದ್ದೀವಿ. ಏನಪ್ಪ ಅಂದರೆ ದಾಖಲೆಗಳು ಕಳೆದು ಹೋಗ್ಯಾವ ಅಂಥೇಳಿ ಒಂದು ಅವ್ರು ಕೊಟ್ಟಿರುವಂಥ ಒಂದು ಪತ್ರವನ್ನು ಸಹ ಇದಕ್ಕೆ ಹಚ್ಚಿದ್ದೀವಿ. ಅದಲ್ಲದೆ ಅದ್ರ ಜೊತೆಗೆ ಎನ್ ಎಚ್ ಐ ಎಲ್ಲಿಂದ ಎನ್ ಎಚ್ ಐ ಐದಿಂದ ಬಂದಂಥ ಇನ್ನು ಎಷ್ಟು ಅಮೌಂಟ್ ಬಂತು ಅಂತಕ್ಕಂಥ ಅವರು ಅವರು ಈಗಾಗಲೇ ಪುರಸಭೆಯ ಕಾರ್ಯಾಲಯಕ್ಕೆ ಒಂದು ಪತ್ರವನ್ನು ಬರೆದಿದ್ದಾರೆ. ಈ ಥರ ಇಷ್ಟಿಷ್ಟು ದುಡ್ಡು ನಮ್ಮ ಕಡೆ ಇದೆ, ನೀವು ಹಕ್ಕುಪತ್ರ ಕೊಟ್ಟರೆ ಕೊಡ್ತೀವಿ ಅಂಥೇಳಿ ಒಂದು ಎಷ್ಟೆಷ್ಟು ಮೊತ್ತ ಇದೆ ಅಂತಕ್ಕಂಥದ್ದನ್ನು ಪುರಸಭೆ ಅಧಿಕಾರಿಗಳು ಸಹ ಬರೆದು ಒಂದು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಕೂಡಲೇ ಒಂದು ಹಕ್ಕುಪತ್ರವನ್ನು ವಿತರಣೆ ಮಾಡಬೇಕು ಅಂತ ಹೇಳ್ತ ಹೇಳ್ತೀವಿ. ಅದಲ್ಲದೆ ಮುಖ್ಯಮಂತ್ರಿಗಳಿಗೂ ಒಂದು ಲೆಟ್ರನ್ನು ಬರೆದಿದ್ದೀವಿ. ಮುಖ್ಯಮಂತ್ರಿ ಕಚೇರಿ ಇವತ್ತು ಅವರೂ ಸಹ ಒಂದು ಲೆಟ್ರನ್ನು ಈ ಪುರಸಭೆಗೆ ಒಂದು ಲೆಟ್ರನ್ನು ಬರೆದಿದ್ದಾರೆ. ಮುಖ್ಯಮಂತ್ರಿ ಕೊಟ್ಟಾಗ ಏನಪ್ಪ ಅಂದರೆ ಅವರು ಒಂದು ಲೆಟ್ರನ್ನು ಇಲ್ಲಿನ ಯಾರಪ್ಪ ಅಂದರೆ ಸಿ ಮಂಜೂರವರು, ಮುಖ್ಯಮಂತ್ರಿಯವರ ಅಧೀನ ಕಾರ್ಯದರ್ಶಿಯವರು ಇವರಿಗೆ ಒಂದು ಲೆಟ್ರ್ ಸಹ ಬರೆದಿದ್ದಾರೆ. ಏನಪ್ಪ ಅಂದರೆ ವ್ಯವಸ್ಥಾಪಕ ನಿರ್ದೇಶಕ ರಾಜ್ಯ ಗ್ರಾಮೀಣ ವಸತಿ ನಿಗಮ ಬೆಂಗಳೂರವ್ರಿಗೆ ಬರೆದಿದ್ದಾರೆ. ಏನಪ್ಪ ಅಂದರೆ ಇದ್ರ ಬಗ್ಗೆ ಎಲ್ಲ ಹಕ್ಕುಪತ್ರ ನೀಡಿ ಅದ್ರ ಬಗ್ಗೆ ಕ್ರಮ ಕ್ರಮ ಕೈಗೊಂಡಿರುವ ವರದಿಯನ್ನು ನೀಡಿರಿ ಅಂತೇಳಿ ಸಹ ಇವತ್ತು ಬರೆದಿರುವಂಥ ಲೆಟ್ರು ಸಹ ಇದಕ್ಕೆ ನಾವು ಹಚ್ಚಿದ್ದೀವಿ. ಯಾಕಂದರೆ ಇದು ಏನು ಹದಿನೈದು ದಿನದ ಒಳಗಡೆ ಇವತ್ತು ಒಂದು ಕ್ರಮವನ್ನು ತಗೋಬೇಕು ಅಂತಕ್ಕಂಥದ್ದು ಒತ್ತಾಯನ ಮಾಡ್ತೀವಿ ನಾವು. ಇನ್ನೊಂದೇನಪ್ಪ ಅಂದರೆ ಅವ್ರಿಗೆ ಕೇಳಿದ್ವಿ, ನೀವು ಕಳೆದು ಹೋಗ್ಯಾವ ಅಂತ ಹೇಳ್ತೀರಲ್ಲ, ಕಳೆದು ಹೋಗಿತ್ತಂದ್ರೆ ಒಂದು ಎಫ್ I R ಮಾಡಬೇಕಾಗಿತ್ತು, ಪೊಲೀಸ್ ಸ್ಟೇಷನ್ಗೆ ಒಂದು ದೂರು ದಾಖಲೆ ಮಾಡಬೇಕು, ಯಾಕೆ ಮಾಡಿಲ್ಲ ಅಂಥೇಳಿ ನಾವು ಕಂಟಿನ್ಯೂ ಕೇಳಿದಾಗ, ನಾವು ನಿರಂತರವಾಗಿ ಹೋಗಿ ಕೇಳಿದಾಗ ಮೊನ್ನೆ ನೆಪಕ್ಕೆ ಒಂದು ಪೊಲೀಸ್ ಠಾಣೆ, ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಒಂದು ಕಳೆದೋಗಿ ಎಫ್ I R ಮಾಡಿರಿ ಅಂಥೇಳಿ ಸುಮಾರು ಒಂದು ಎಂಟು ದಿವಸ ಹಿಂದೆ ಎಂಟು ದಿವಸಗಳ ಹಿಂದೆ ಒಂದು ಅರ್ಜಿಯೂ ಸಹ ಕೊಟ್ಟರೆ ಇಲ್ಲಿವರೆಗೂ ಸಹ ಅದು ಎಫ್ ಐ ಆರ್ ಆಗಿಲ್ಲ, ಇವತ್ತು ಇದು ಯಾವುದೂ ಇಲ್ಲ, ಸುಮ್ಮನೆ ನೆಪಕ್ಕೆ. ಒಟ್ಟಾರೆ ಏನಪ್ಪ ಅಂದರೆ ಇಲ್ಲಿ ಕೆಲವಷ್ಟು ದುಡ್ಡು ಸಹ ಬಂದಿದೆ, ಅದನ್ನು ದುಡ್ಡು ಕೊಳ್ಳೆ ಹೊಡಿಬೇಕು ಅಂತಕ್ಕಂಥದ್ದು. ಆಮೇಲೆ ಕೆಲವಷ್ಟು ಫಲಾನುಭವಿಗಳಿಗೆ ನಾವು ಕೇಳಿದ್ದೀವಿ, ಮುಂದಿನ ದಿನಗಳ ಆ ಆ ಫಲಾನುಭವಿಗಳು ನಮ್ಮ ಜೊತೆ ಬರ್ತಾರೆ. ಏನಪ್ಪ ಅಂತ ಕೇಳಿದ್ರೆ, ಇಲ್ಲ ನೀವು ಇಷ್ಟು ದುಡ್ಡು ಕೊಡಿರಿ, ನಾವು ನಿಮಗೆ ಅದನ್ನು ನಿವೇಶನಗಳನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರಂತೆ. ನಾವೇನಪ್ಪ ಅಂದರೆ ಒಟ್ಟಾರೆ ಅವರಿಗೆ ಸಿಗಬೇಕಾಗಿದೆ, ಅದನ್ನು ಕೊಡಬೇಕು. ಇಲ್ಲಾಂದರೆ ನಾವು ಇದೇನಾದರೂ ನಿವೇಶನ ಹಕ್ಕುಪತ್ರ ನೀಡದಿದ್ದರೆ ನಾವು ಮಾನ್ಯ ಶಾಸಕರ ಮನೆಗೂ ಸಹ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋದು ಹೇಳ್ತೀವಿ.
Kalaburagi ಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.